Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಶುಕ್ರವಾರದ ಸಿಂಪಲ್ ಡೇ ರೊಟೀನನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಿದ್ದೀನಿ. ಮಾರ್ನಿಂಗ್ ಒಂದು 9:30 ಆಗಿದೆ ಇಲ್ಲಿ. ಸೊ ಲಕ್ಕಿಗೆ ಹಾಲು ಕುಡಿಸ್ದೆ, ನಂತರ ಇಲ್ಲಿ ಸಿರಪ್ಪನ್ನು ಹಾಕ್ತಿದ್ದೀನಿ. ಲಕ್ಕಿಗೆ ನಿನ್ನೆ ಸಂಜೆಯಿಂದ ಜ್ವರ ಲೈಟಾಗಿ ಇದೆ, ಅದ್ರ ಜೊತೆಗೆ ಕೋಲ್ಡು ಸಹ ಇದೆ. ಸೊ ಹಾಗಾಗಿ ಕೋಲ್ಡ್ ಸಿರಪ್ಪು ಮತ್ತು ಅದ್ರ ಜೊತೆಗೆ ಜ್ವರದ್ದು ಸಿರಪ್ ಎರಡೂ ಕೂಡ ಹಾಕ್ತಿದ್ದೀನಿ. ಸಡನ್ನಾಗಿ ಲಕ್ಕಿಗೆ ಜ್ವರ ಮತ್ತು ಕೋಲ್ಡ್ ಎಂತಕ್ಕಪ್ಪ ಶುರುವಾಯಿತು ಅಂದರೆ, ನಿನ್ನೆ ಆಚೆ ಎಲ್ಲ ತೊಳಿತಿದ್ನ, ಆಗ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟಾಡ್ದ, ಸ್ವಲ್ಪ ಹೊತ್ತಲ್ಲ ತುಂಬ ಹೊತ್ತೇ ಆಟಾಡ್ದ. ಸೊ ಸ್ವಲ್ಪ ಬಿಸಿಲು ಜಾಸ್ತಿನೇ ಆಯಿತು ಇತ್ತೀಚೆಗೆ, ನೋಡ್ತಿದ್ದೀರಲ್ವ, ಗಾಳಿ ಇತ್ತು, ಗಾಳಿ ಸ್ವಲ್ಪ ಕಡಿಮೆ ಆಗಿದೆ, ಹೆವಿ ಬಿಸಿಲಿತ್ತು, ಬಿಸಿಲಿತ್ತಲ್ವ. ಸೊ ಆಟಾಡಿದ್ರು ಪರವಾಗಿಲ್ಲ ಬಿಡು, ಏನೂ ಆಗಲ್ಲ ಬಿಸಿಲಿದೆ ಅಂದ್ಕೊಂಡು ನಾನು ಆಚೆ ಎಲ್ಲ ತೊಳಿತಿದ್ನ. ಆ ಟೈಮಲ್ಲಿ ನೀರು ನೋಡಿದ್ರೆ ನಮ್ಮ ಲಕ್ಕಿ ಬಿಡ್ತಾನ. ಸೊ ನೀರಲ್ಲಿ ಒಂದು ಸ್ವಲ್ಪ ಆಟಾಡ್ಕೊಂಡಿದ್ದ ಒಂದು 10 ನಿಮಿಷ. ಒಟ್ಟಲ್ಲಿ ತಲೆ ಮೇಲೆ ಏನೋ ಹಾಕೊಂಡಿರ್ಲಿಲ್ಲ ನೀರು. ಸೊ ಬಟ್ಟೆನೆಲ್ಲ ನೆನೆಸ್ಕೊಂಡಿದ್ದ, ಬಟ್ಟೆನೆಲ್ಲ ಹೇಗೂ ನೆನ್ಸ್ಕೊಂಡಿದ್ದ ಅಲ್ವಾ. ಸೊ ಹಾಗಾಗಿ ಆಚೆ ಎಲ್ಲ ತೊಳೆದಿದ್ದಾದ್ಮೇಲೆ ಅವನಿಗೆ ಸ್ನಾನ ಕೂಡ ಮಾಡಿಸ್ದೆ, ಮತ್ತೆ ಊಟ ತಿನ್ನಿಸಿ ಮಲಗಿಸ್ದೆ. ಚೆನ್ನಾಗಿ ಮಲಗಿ ಎದ್ದ. ಸೊ ಆ ನಂತರ ಒಂದು ಸ್ವಲ್ಪ ಹೊತ್ತು ಆಟಾಡ್ದ ಕೂಡ, ನಂತರ ಅಳೋಕೆ ಶುರು ಮಾಡ್ದೆ. ಅಂದರೆ ಸ್ವಲ್ಪ ಕಿರಿಕಿರಿ ಮಾಡ್ತಾನೆ ಜ್ವರ ಬಂದರೆ. ಮೈಯೆಲ್ಲ ಬೆಚ್ಚಗಿತ್ತು. ಸೊ ಕೋಲ್ಡ್ ಏನೋ ಅನ್ನಿಸ್ಲಿಲ್ಲ. ಅಂದರೆ ಕೋಲ್ಡ್ ಆದರೆ ಅವನಿಗೆ ತಕ್ಷಣಕ್ಕೆ ಸೀನ್ತಾನೆ ಜಾಸ್ತಿ, ಅದ್ರ ಜೊತೆಗೆ ಲೈಟಾಗಿ ಕೆಮ್ತಾನೆ, ಇಲ್ಲಾಂದರೆ ಮೂಗಲ್ಲಿ ನೀರು ಸುರಿತಾನೆ ಇರುತ್ತೆ. ಅದು ಯಾವುದೂ ಇರಲಿಲ್ಲ, ಬರೀ ಲೈಟಾಗಿ ಜ್ವರ ಇತ್ತು. ಹಾಗಾಗಿ ನಿನ್ನೆ ಸಂಜೆನೆ ಜ್ವರದ್ದು ಸಿರಪ್ ಹಾಕಿದೆ. ಸೊ ಮತ್ತೆ ನೈಟ್ ಏನೂ ಜ್ವರ ಇರಲಿಲ್ಲ, ಮತ್ತೆ ಮಾರ್ನಿಂಗಿಂದ ಮೂಗಲ್ಲಿ ಸುರಿತಿದೆ, ಅದ್ರ ಜೊತೆಗೆ ಲೈಟಾಗಿ ಮೈಯೆಲ್ಲ ಬೆಚ್ಚಗೂ ಕೂಡ ಇದೆ. ಸೊ ಹಾಗಾಗಿ ನಾನು ಜ್ವರದ್ದು ಸಿರಪ್ಪು ಮತ್ತು ಕೋಲ್ಡಿಂದು ಸಿರಪ್ ಎರಡು ಕೂಡ ಹಾಕಿದೆ. ಫಸ್ಟು ಲಕ್ಕಿಗೆ ಹಾಲು ಕುಡಿಸಿ ನಂತರ ಸಿರಪನ್ನು ಹಾಕಿದ್ದೀನಿ. ಊಟ ಇನ್ನೂ ತಿನ್ನಿಸ್ಲಿಲ್ಲ, ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ಟು ನಂತರ ಊಟ ಮಾಡಿಸಿ ಮಲಗಿಸ್ತೀನಿ. ಸೊ ಅಲ್ಲಿ ಲಕ್ಕಿಗೆ ನಾನು ಸಿರಪ್ನ ಹಾಕ್ತಿದ್ನ, ಆಗ ಈ ಪುಟ್ ಪುಟ್ ಕೋತಿಗಳು ಬಂದು ಹೊರಗಡೆ ಮೇನ್ ಡೋರ್ಗೆ ಭತ್ತದ ತೋರಣ ಹಾಕಿದ್ವಲ್ವ, ಅದನ್ನೆಲ್ಲ ತೆಗಿತಿದ್ವು. ಅಂದರೆ ಅದರಲ್ಲಿರೋ ಕಾಳನ್ನೆಲ್ಲ ಎಳಿತಿದ್ವು. ಸೊ ಹಾಗಾಗಿ ಭತ್ತದ ತೋರಣವನ್ನು ತೆಗೆದು ಇಲ್ಲಿ ಹಾಕ್ತಿದ್ದೀನಿ. ಸೊ ಇಲ್ಲಿ ಮನೆ ಮುಂದೆ ಒಂದು ದೊಡ್ಡಪತ್ರೆ ಗಿಡ ಇದೆ ಅಲ್ವಾ, ಆ ದೊಡ್ಡಪತ್ರೆ ಎಲೆನ ತಿನ್ಲಿಕ್ಕೆ ಆಗಾಗ ಬರ್ತಿರುತ್ತೆ ಕೋತಿಗಳು. ಸೊ ಈಗಲೂ ಸಹ ಆ ದೊಡ್ಡಪತ್ರೆನ ಕೂತ್ಕೊಂಡು ತಿಂತಿದ್ವು ಈ ಪುಟ್ ಪುಟ್ ಕೋತಿ ಮರಿಗಳು. ಹೇಗೋ ಏನೋ ಈ ಭತ್ತದ ತೋರಣ ಅವುಗಳಿಗೆ ಕಾಣ್ಬಿಟ್ಟಿದೆ. ಸೊ ಅದರಲ್ಲಿರೋ ಭತ್ತನ ತಿನ್ಲಿಕ್ಕೆ ಬಂದ್ವು. ಸೊ ಕಾರ್ನರಲ್ಲಿ ಒಂದೆರಡು ಸಲ ತೆಗ್ದೇ ಬಿಟ್ಟಿದೆ. ಸೊ ಹಾಗಾಗಿ ಓಡೋಗಿ ಹಾಗೆ ಭತ್ತದ ತೋರಣ ಎಲ್ಲ ನಾನು ತಗೊಂಡು ಒಳಗಡೆ ಬಂದಿದ್ದೀನಿ. ಅಲ್ಲಿ ಇಲ್ಲಿ ಇಟ್ಟರೆ ಭತ್ತ ಎಲ್ಲ ಉದುರುತ್ತೆ, ಇಲ್ಲಾಂದ್ರೆ ಲಕ್ಕಿ ಕೈಗೆ ಏನಾದರೂ ಸಿಕ್ಕಿದ್ರೆ ಅವನು ಕೂಡ ತಿಂತಾನೆ ಗೊತ್ತಾ. ಸೊ ಹಾಗಾಗಿ ಈ ದೇವ್ರ ಮನೆ ಹತ್ರ ಹಾಕಿದ್ನಲ್ವ ತೋರಣ, ಅದನ್ನೆಲ್ಲ ತೆಗೆದು ಈ ಭತ್ತದ ತೋರಣವನ್ನ ದೇವ್ರ ಮನೆಗೆ ಹಾಕ್ತಿದ್ದೀನಿ. ಬಟ್ ಆಗ್ತಾನೆ ಇಲ್ಲ, ಸ್ವಲ್ಪ ಉದ್ದ ಇದೆ, ಕಟ್ ಮಾಡ್ಕೊಂಡು ಹಾಕೊಬೋದು. ಅಂದ್ರೆ ದೇವ್ರ ಮನೆಗೆ ಹಾಕೋದಾದ್ರೆ ಕಟ್ ಮಾಡ್ಕೊಂಡು ಹಾಕೊಬೋದು. ಬಟ್ ನಾನು ಒಂದೆರಡು ದಿನ ಇರಲಿ, ನಂತರ ನಾನು ಹೊರಗಡೆ ಬಾಗಿಲಿಗೆ ಹಾಕ್ತೀನಿ. ಯಾಕಂದ್ರೆ ಈಗ ಕೋತಿಗಳನ್ನೇನೋ ಓಡಿಸ್ದೆ, ಸೊ ಅಲ್ಲೇ ಆ ತೋರಣ ಇದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತವೆ. ಏನಿಲ್ಲ ಅಂದ್ರೂ ದಿನಕ್ಕೆ ಒಂದು 5-6 ಸಲ ಬರುತ್ತೆ, ಅಂದ್ರೆ ಊರೊಳಗಡೆ ಈ ಕೋತಿಗಳು. ಸೊ ಆಲ್ಮೋಸ್ಟ್ ದೇವಸ್ಥಾನ ಹತ್ರನೇ ಇರುತ್ತೆ ಬಿಡಿ, ಬಟ್ ಮನೆಗಳ ಹತ್ರ ಒಂದು 5-6 ಸಲ ಬಂದೇ ಬರುತ್ತೆ. ಇವತ್ತು ನೋಡ್ಕೊಂಡಿದಾವಲ್ವಾ, ಸೊ ಮತ್ತೆ ಮತ್ತೆ ಭತ್ತನ ತಿನ್ಲಿಕ್ಕೆ ಬರ್ತಿರ್ತವೆ. ಒಂದೆರಡು ದಿನ 3 ದಿನ ಅವು ಕಣ್ಣಿಗೆ ಈ ಭತ್ತದ ತೋರಣ ಕಾಣಿಸ್ಲಿಲ್ಲ ಅಂದ್ರೆ ಮರ್ತೋಗುತ್ತೆ. ಸೊ ಹಾಗಾಗಿ ಒಂದೆರಡು 3 ದಿನ ದೇವ್ರ ಮನೆ ಬಾಗಿಲಿಗೆ ಹಾಕಿರ್ತೀನಿ, ನಂತರ ಅದನ್ನ ಹೊರಗಡೆ ಹಾಕ್ತೀನಿ.
ಸೊ ಇವತ್ತು ಶುಕ್ರವಾರ ಪೂಜೆ ಮಾಡಬೇಕು ಅಂತ ಹೇಳಿ ನಿನ್ನೆ ಒಂದು ಸ್ವಲ್ಪ ಜಾಸ್ತಿ ಕ್ಲೀನಿಂಗ್ ಮಾಡ್ಕೊಂಡೆ. ಅಂದರೆ ಆಚೆ ತೊಳೆದೆ ಅಂತ ಹೇಳದ್ನಲ್ವ, ಆಯುಷು ಈ ಪಾಲಿಷ್ ಮಾಡ್ಲಿಕ್ಕೆ ಹೋಗಿ ಸೊ ಆ ಪಾಲಿಶಿಂದೆಲ್ಲ ನೆಲಕ್ಕೆ ಜಾಸ್ತಿ ಮೆತ್ತಿಸ್ಬಿಟ್ಟ. ಅದ್ರ ಜೊತೆಗೆ ನಮ್ಮ ಯಜಮಾನ್ರು ಬೈಕಿಗೆ ಆಯಿಲ್ ಹಾಕ್ಲಿಕ್ಕೆ ಹೋಗಿ ಆ ಆಯಿಲ್ನ ಒಂದಷ್ಟು ಚೆಲ್ಲಾಡ್ಬಿಟ್ಟಿದ್ರು. ಸೊ ಹಾಗಾಗಿ ಒಂಚೂರು ಸರ್ಫ್ನೆಲ್ಲ ಹಾಕಿ ಬ್ರಷಲ್ಲೆಲ್ಲ ಉಜ್ಕೊಂಡು ಕೂತ್ಕೊಂಡೆ. ಸೊ ಆ ಪೋರ್ಷನ್ ಮಾತ್ರ ಉಜ್ಜೋದು ಯಾಕೆ ಅಂತ ಹೇಳಿ ನಾನು ಈ ಮೂಲೆಯಿಂದ ಆ ಮೂಲೆ ತನಕ ಕೈಲೇ ಬ್ರಷಲ್ಲಿ ಉಜ್ಜಿ ಉಜ್ಜಿ ಸಾಕಾಗೋಯ್ತು. ಸೊ ನಂತರ ಉಜ್ಜಿ ತೊಳೆದು ಬಳ್ದು ಅದ್ರ ಜೊತೆಗೆ ಮನೆ ಧೂಳೆಲ್ಲ ಹೊಡ್ಕೊಂಡು ಸ್ವಲ್ಪ ಕ್ಲೀನಿಂಗ್ ಜಾಸ್ತಿ ಆಯಿತು, ಅಂದರೆ ಕೆಲಸನೇ ಜಾಸ್ತಿ ಆಯಿತು ನಿನ್ನೆ. ಅದ್ರ ಜೊತೆಗೆ ನಮ್ಮ ಲಕ್ಕಿಗೂ ಕೂಡ ಪಾಪ ಲೈಟಾಗಿ ಜ್ವರ ಇತ್ತಲ್ವ, ಅವನ ಜೊತೆಲಿ ಬೇರೆ ಇದ್ನಲ್ವ, ನನಗೂ ಕೂಡ ಮೈ ಕೈ ಎಲ್ಲ ನೋವು ಬಂದಂಗಾಗಿದೆ. ಅದ್ರ ಜೊತೆಗೆ ಲೈಟಾಗಿ ಜ್ವರ ಕೂಡ ಇದೆ. ತೀರಾ ಮಲ್ಗೋ ಥರ ಏನು ಜ್ವರ ಇಲ್ಲ ನನಗೆ, ಲೈಟಾಗಿದೆ ಅಷ್ಟೇ. ಸೊ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡೆ. ಸೊ ಹಾಗಾಗಿ ಒಂಚೂರು ತಲೆ ಎಲ್ಲ ಸುತ್ತುತ್ತಿತ್ತು, ಕಣ್ಣೆಲ್ಲ ತಿರ್ಗ್ದಂಗೆ ಆಗ್ತಿತ್ತು. ಸೊ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಅನ್ನ ಸಾಂಬಾರನ್ನ ಮಾಡಿದ್ದೀನಿ. ಇವತ್ತೇನು ಟಿಫನ್ ಮಾಡಲಿಲ್ಲ ನಾನು. ನಂತರ ತಲೆಗೆ ಸ್ನಾನ ಮಾಡಿಕೊಂಡೆ. ಅಷ್ಟರಲ್ಲಿ ಬಿಸಿಲು ಚೆನ್ನಾಗಿ ಬಂದಿತ್ತ, ಒಂದು 10 ನಿಮಿಷ ಬಿಸಿಲಲ್ಲಿ ಕೂತ್ಕೊಂಡೆ ಅಲ್ವಾ, ಹಾಗಾಗಿ ನಂಗೆ ಕಣ್ಣೆಲ್ಲ ಒಂಥರ ಸುತ್ತದಂಗೆ ಆಗ್ತಿತ್ತು. ಒಂದು ಹಾಫ್ ಆನ್ ಅವರ್ ನಾನು ಮಲ್ಗೆ ಬಿಟ್ಟೆ ಗೊತ್ತಾ. ಮಲ್ಗೆ ಬಿಟ್ಟೆ ಅಂದರೆ ಫುಲ್ ನಿದ್ದೆ ಮಾಡಲಿಲ್ಲ, ಸುಮ್ಮನೆ ಹಾಗೆ ಹಾಸಿಗೆ ಮೇಲೆ ಮಲಗಿ ರೆಸ್ಟ್ ತೊಗೊಂಡೆ. ಸೊ ಕಣ್ಣಂತೂ ಓಪನ್ನೇ ಇತ್ತು, ಯಾಕಂದರೆ ನಮ್ಮ ಲಕ್ಕಿ ಇದ್ದಾನಲ್ವಾ, ತೀಟ್ಲೆ ಸುಬ್ಬ ಏನಾದರೂ ಬಾಯಿಗೆ ಇಟ್ಕೊಂಡ್ಬಿಡ್ತಾನೆ. ಅವ್ನು ಬೇರೆ ಸ್ವಲ್ಪ ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾನೆ ಇತ್ತೀಚೆಗೆ, ಮತ್ತು ಅವನಿಗೆ ಬೇಗನೂ ನಿದ್ದೆ ಬರಲ್ಲ, ಆಟ ಆಡ್ಕೊಳ್ತಾ ಇರ್ತಾನೆ. ಸೊ ಅದೊಂದು ಇದೊಂದು ಕೈ ಕಾಲೆಲ್ಲ ಒಂದತ್ರ ಇರೋದಿಲ್ಲ, ಅವನನ್ನಂತೂ ಖಂಡಿತ ನೋಡ್ಕೊಳ್ಳೇಬೇಕು. ಸೊ ಜಸ್ಟ್ ಹಾಸಿಗೆ ಮೇಲೆ ಮಲ್ಕೊಂಡು ಅವನನ್ನು ನೋಡ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಲಕ್ಕಿ ಎಷ್ಟೆಲ್ಲ ಕೆಲಸ ಮಾಡಿದ್ದಾನೆ ಗೊತ್ತಾ ನಮ್ಮ ಮನೆಯಲ್ಲಿ, ನಂತರ ನಾನು ತೋರಿಸ್ತೀನಿ. ಸೊ ಸ್ವಲ್ಪ ರೆಸ್ಟ್ ಮಾಡಿ ಎದ್ದು ಬಂದು ನಾನು ರಂಗೋಲಿಯನ್ನು ಹಾಕ್ತಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ರಂಗೋಲಿ ಹಾಕ್ಬಿಡೋಣ ಅಂತ ಹೇಳಿ ಜಸ್ಟ್ ಹಾಗೆ ಬಂದಿದ್ದೀನಿ. ಈ ಕಡೆ ನೋಡಿ ರಂಗೋಲಿ ಡಿಸೈನು ಒಂದು ಕಡೆ ಸ್ವಲ್ಪ ಉದ್ದ ಬಂದಿದೆ, ಇನ್ನೊಂದು ಕಡೆ ಸ್ವಲ್ಪ ತುಂಡ ಇದೆ, ಬಟ್ ಚೆನ್ನಾಗಿದೆ ರಂಗೋಲಿ. ಇವತ್ತು ನಂಗೆ ಇಷ್ಟ ಆಯಿತು. ಇದೊಂಚೂರು ಉದ್ದ ಮತ್ತು ತುಂಡ ಮಾಡಿಬಿಟ್ಟಿದ್ದೀನಿ, ಅಷ್ಟು ಬಿಟ್ಟರೆ ಎಷ್ಟು ಚೆಂದ ಕಾಣಿಸ್ತಿತ್ತು ಗೊತ್ತಾ, ಕ್ಯೂಟಾಗಿ. ಮತ್ತು ನಮ್ಮ ಗಿಡ ತೋರಿಸಿ ತುಂಬ ದಿನ ಆಯ್ತಲ್ವ, ನನಗಂತೂ ಬೇಜಾರೇ ಆಗ್ಬಿಟ್ಟಿದೆ ಗೊತ್ತಾ. ಹಾಗಾಗಿ ನಾನು ತೋರಿಸ್ಲಿಕ್ಕೂ ಹೋಗ್ತಿಲ್ಲ, ಅದ್ರ ಬಗ್ಗೆ ಆಸೆನೂ ಬಿಟ್ಬಿಟ್ಟಿದ್ದೀನಿ. ನೋಡಿ ನಿನ್ನೆ ಎಲ್ಲ ಈ ಕನಕಾಂಬರ ಗಿಡನ ತೆಗ್ದೇ ಬಿಟ್ಟಿದ್ವು, ಅದು ಒಣಗೇ ಬಿಟ್ಟಿದೆ. ಅದಕ್ಕೋಸ್ಕರನೇ ಅಂದರೆ ಆಲ್ಮೋಸ್ಟ್ ಎಲ್ಲ ಗಿಡನೂ ಕೂಡ ಆ ಯಜ್ಞದಿಂದ ಹಾಳಾಗ್ತಿದೆ. ಹಾಗಾಗಿ ಇತ್ತೀಚೆಗೆ ನಾನು ಕೂಡ ಆಸೆನ ಬಿಟ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರನೇ ವಿಡಿಯೋದಲ್ಲಿ ನಾನು ಯಾವ ಗಿಡನೂ ತೋರಿಸ್ತಿಲ್ಲ. ಶುಂಠಿನೆಲ್ಲ ತೆಗೆದ್ವಲ್ವಾ, ಸೊ ಒಂದು 3-4 ದಿನ ಮತ್ತೆ ಬಂದೇ ಇರಲಿಲ್ಲ ಯಜ್ಞ, ಮತ್ತೆ ಶುರು ಮಾಡ್ಕೊಂಬಿಟ್ಟಿದ್ದಾವೆ ನೋಡಿ. ಪುದೀನ ಎಲ್ಲ ಹಾಕಿದ್ನಲ್ವ, ಅದನ್ನೆಲ್ಲ ತೆಗೆದ್ಬಿಟ್ಟಿದ್ದಾವೆ. ಸೊ ಆಲ್ಮೋಸ್ಟ್ ಎಲ್ಲ ಗಿಡನೂ ಹಾಗೆ ಮಾಡ್ತಿದ್ದಾವೆ. ಅದಕ್ಕೋಸ್ಕರನೇ ಇನ್ನೇನು ಮಾಡೋದು, ಏನು ಮಾಡ್ಲಿಕ್ಕಾಗುತ್ತೆ, ನೈಟ್ ಎಲ್ಲ ಅದಕ್ಕೆ ಕಾವಲಿರ್ಲಿಕ್ಕಾಗುತ್ತಾ ಅಂತ ಹೇಳಿ ಸುಮ್ಮನೆ ಆಗೋಗಿದ್ದೀನಿ ನಾನಂತೂ. ನನ್ನ ಪುಟ್ ಪುಟ್ ಪ್ಲಾಂಟ್ಸ್ದು ಪರಿಸ್ಥಿತಿ ಹೀಗಿದೆ. ಹಾಗೋ ಹೀಗೋ ಪಿಂಕ್ ಕಲರ್ ಹೂವಿಂದು ಗಿಡ ಮಾತ್ರ ಚೆನ್ನಾಗಿ ಚಿಗುರಿದೆ. ಸೊ ಅದು ಹೋಗುತ್ತೆ ಅನ್ಕೊಂಡೆ, ಬಟ್ ಚಿಗುರು ಬಂದಿದೆ. ಆಗಲೇ ಸ್ವಲ್ಪ ಹೊತ್ತು ಹಾಸಿಗೆ ಮೇಲೆ ಹಾಗೆ ಮಲಗಿದೆ ಅಂತ ಹೇಳಿದ್ನಲ್ವ, ನಮ್ಮ ಲಕ್ಕಿ ನೋಡಿ ಎಷ್ಟೆಲ್ಲ ಕೆಲಸ ಮಾಡಿದ್ದಾನೆ, ಹಾಗೆ ತೋರಿಸ್ತೀನಿ.
ನೋಡಿ ಹೇಗೆ ಮಾಡಿದ್ದಾನೆ. ಲಕ್ಕಿಗೂ ಪಾಪ ಜ್ವರ ಲೈಟಾಗಿದೆ, ಆದರೂ ಕೂಡ ಇಷ್ಟೆಲ್ಲ ಕೆಲಸ ಮಾಡಿದ್ದಾನೆ ನಮ್ಮ ಮನೆಯಲ್ಲಿ. ಸ್ಕೇಟಿಂಗ್ ಎಲ್ಲ ಆ್ಯಕ್ಚುಲಿ ಎತ್ತಿಟ್ಟಿದ್ದೆ, ಲಕ್ಕಿ ಬೀಳ್ತಾನೆ, ಎರಡು ಕಾಲನ್ನ ಸ್ಕೇಟಿಂಗ್ ಮೇಲೆ ಇಟ್ಕೊಂಡು ಹೋಗ್ಲಿಕ್ಕೆ ಹೋಗ್ತಾನ, ಆಗ ಬೀಳ್ತಾನೆ. ಸೊ ಹಾಗಾಗಿ ಸ್ಕೇಟಿಂಗ್ ಎಲ್ಲ ಎತ್ತಿಟ್ಟಿದ್ರೆ ಅದನ್ನು ಕೂಡ ಎಳ್ಕೊಂಬಂದಿದ್ದಾನೆ. ರೂಮಲ್ಲಿ ಬಾಗ್ಲಿಂದ ಇಟ್ಟಿದ್ದೆ ಮೇಲೆ, ಅದನ್ನು ಕೂಡ ಎಳ್ಕೊಂಬಂದಿದ್ದಾನೆ. ಈ ಕಡೆ ಬಂದರೆ ಏನೆಲ್ಲ ಸಿಗುತ್ತೋ ಕೈಗೆ ಅದನ್ನೆಲ್ಲ ಎಳ್ದು ಎಳ್ದು ಬಿಸಾಕಿದ್ದಾನೆ. ಖುಷಿ ಏನು ಮಗ್ನೆ ಇದೆಲ್ಲ?
ಖುಷಿ ಖುಷಿ ಕಣ್ಣು ಮುಚ್ಕೊಂಡ್ ಬರೋದಾ ಅಲ್ಲಿ? ಖುಷಿ ಖುಷಿ ಮಗ್ನೆ ತಗಲ್ಬೇಕು. ಏನ್ ಮಾಡ್ತಿದ್ಯಾ ನೋಡ. ಹಾ ಖುಷಿ, ಇದೆಲ್ಲ ಏನ್ ಮಾಡಿರೋದು ಹಾಲಲ್ಲೇ ನೋಡ. ಹಾ ಏನಮ್ಮ ಇದನ್ನೆಲ್ಲ ಏನಕ್ಕಮ್ಮ ತೆಗ್ದಿದ್ಯಾ? ಅಮ್ಮಗೆ ಹುಷಾರಿಲ್ಲ ಅಲ್ವಾ? ಖುಷಿ, ನಿಂಗೂ ಹುಷಾರಿಲ್ಲ ತಾನೆ, ಮಲಗ್ಬೇಕು ತಾನೆ? ಇಲ್ಲಿ ನೋಡು, ಈ ಕಡೆ ಈ ಕಡೆ ನೋಡು. ಹಾ, ಇದನ್ನೆಲ್ಲ ಏನಕ್ಕೆ ತೆಗ್ದಿರೋದು? ಆ ಇದನ್ನೆಲ್ಲ ಯಾರು ಕ್ಲೀನ್ ಮಾಡ್ತಾರೆ? ಖುಷಿ ನೋಡು, ರೂಮ್ಗೆ ಬಾಗ್ಲು ಹಾಕ್ಲಿಲ್ಲ ಅಂದರೆ ಇದನ್ನೇ ನೀನು ಮಾಡೋದು ಅಲ್ಲ ರೂಮಲ್ಲಿ. ಇಳಿ.
ಹಾಗೆ ಅನ್ನ ಸಾಂಬಾರನ್ನು ಮಾಡಿದ್ದೆ ಬೆಳಗ್ಗೆ ಅಂತ ಹೇಳಿದ್ನಲ್ವ, ಕಾಳು ಸಾಂಬಾರನ್ನು ಮಾಡಿದ್ದೆ. ಅವರೆಕಾಳು ಮತ್ತು ಕಡಲೆಕಾಳು, ಕಾಬೂಲ್ ಕಡಲೆ ಮತ್ತು ಬಟಾಣಿ, ಆಲೂಗಡ್ಡೆ, ಬದನೆಕಾಯಿ ಇಷ್ಟನ್ನು ಹಾಕಿ ಹುಳಿ ಮಸಾಲೆ ಇಟ್ಟು ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಗೊತ್ತಾ ಸಾಂಬಾರು ಮಾತ್ರ. ಅಂದರೆ ನಾನು ತಿಂದಿರಲಿಲ್ಲ, ಇಲ್ಲಿ ತೋರಿಸ್ತಿದ್ದೀನಲ್ವ, ಅಷ್ಟರಲ್ಲಾಗಲೇ ತಿಂದಿರಲಿಲ್ಲ. ಘಮ ಮಾತ್ರ ತುಂಬಾ ಚೆನ್ನಾಗಿತ್ತು. ಶುಂಠಿ ಹಾಕೊಂಡು ಇಲ್ಲಿ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಕುಡಿಲೇ ಇಲ್ಲ ಗೊತ್ತಾ. ಸೊ ಸಾಂಬಾರನ್ನು ಚೆಲ್ಬಿಟ್ಟಿದ್ದಾರೆ. ಇವತ್ತು ಆಯುಷು ಪಾಪ ಬಾಕ್ಸ್ಗೆ ಹಾಕ್ಕೊಂಡಿದ್ದು ಅನ್ನ ಸಾಂಬಾರನ್ನು. ಹಾಗಾಗಿ ನೋಡಿ ಸ್ಟವ್ ಎಲ್ಲ ಗಲೀಜಾಗಿದೆ. ಇಲ್ಲಿ ಒಂದಷ್ಟು ಅನ್ನ ಎಲ್ಲ ಚೆಲ್ಲಾಡಿದ್ದಾನೆ ನಮ್ಮ ಆಯುಷ್ ಹಾಕೊಂಡಿರೋದ್ರಿಂದ. ಇವತ್ತು ನಮ್ಮ ಕಿಚನ್ ಪರಿಸ್ಥಿತಿ ಹೀಗಿದೆ. ಒಂದು ಕಡೆ ನನಗೂ ಕೂಡ ಸುಸ್ತಾದಂಗೆ ಆಗ್ತಿದೆ, ಅಂದರೆ ತಲೆ ಸುತ್ತಿದೆ, ಮಲಗಬೇಕು ಅನಿಸ್ತಿದೆ. ಬಟ್ ಇಷ್ಟೆಲ್ಲ ಕೆಲಸ ಇಟ್ಕೊಂಡು ಮಲಗಿದ್ರೆ ನಿದ್ದೆ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಉಳ್ದಿರೋ ಅನ್ನ ಸಾಂಬಾರ್ನೆಲ್ಲ ಒಂದು ಪುಟ್ ಪುಟ್ ಪಾತ್ರೆಗೆ ಹಾಕಿ ಎತ್ತಿಟ್ಟು ತೊಳೆಯುವಂಥ ಪಾತ್ರೆನೆಲ್ಲ ಸಿಂಕಿಗೆ ತುಂಬಿಸ್ದೆ. ನಂತರ ಇಲ್ಲಿ ಸ್ಟವ್ ಮತ್ತು ಕೌಂಟರ್ ಟಾಪ್ನೆಲ್ಲ ಕ್ಲೀನಾಗಿ ಸ್ಕ್ರಬ್ಬರಿಂದ ಸ್ಕ್ರಬ್ ಮಾಡಿ ಕ್ಲೀನ್ ಮಾಡಿಕೊಂಡೆ. ಫಸ್ಟು ಸ್ಟವ್ ಮತ್ತು ಕೌಂಟರ್ ಟಾಪು ಮೇಯ್ನಾಗಿ ಕ್ಲೀನ್ ಆಗಿಬಿಟ್ರೆ ಒಂಥರ ಕಿಚನ್ನೇ ಕ್ಲೀನಾಗಿ ಇದ್ದಂಗೆ ನಮಗೆ. ಸೊ ಪಾತ್ರೆ ಒಂದು ತೊಳಿಬೇಕು. ನಮ್ಮ ಲಕ್ಕಿ ಪುಟ್ಟಣಿ ನೋಡಿ ಅಷ್ಟರಲ್ಲಾಗಲೇ ರೂಮಲ್ಲಿ ಇನ್ನೊಂದಷ್ಟು ಅವಾಂತರ ಮಾಡಿರ್ತಿದ್ದಾನೆ.
ಖುಷಿ ಏನ್ ಮಾಡ್ತಿದೀಯ ಮಗ್ನೆ ನೀನು?
ಈಗ
ಹಾ, ರೆಸ್ಟ್ ಮಾಡೋದು ಬೇಡ ಅಲ್ವಾ? ಏನ್ ಖುಷಿ, ಏನ್ ಪೂವ? ಹಾ ಏನು ಮಾಡ್ತಿದ್ದಾನೆ ನೋಡಿ, ಎಲ್ಲ ಒಂದು ಕಡೆಯಿಂದ ಮಾಡ್ಕೊಂಬರ್ತಿದ್ರೆ ಇನ್ನೊಂದು ಕಡೆಯಿಂದ ತೆಗ್ದಾಕೋದು ನನ್ನ ಮಗ. ಸೊ ಈಗೇನಾದರೂ ಗದರ್ಸ್ಕೊಂಡ್ರೆ ಮತ್ತೆ ನಾನು ಎತ್ಕೊಂಡು ಕುತ್ಕೊಬೇಕು, ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ. ಸೊ ಅವ್ನು ಆಟ ಆಡ್ತಾ ಇರಲಿ, ಅಷ್ಟರಲ್ಲಿ ಹಾಲು ಒಂಚೂರು ಕ್ಲೀನ್ ಮಾಡ್ಕೊಂಬಿಡೋಣ.
ಲಕ್ಕಿ ನೋಡಿದ್ರ ಪೋ ಪೋ ಅಂತಿದ್ದಾನೆ. ಪೋ ಅಂದರೆ ಆ್ಯಕ್ಚುಲಾಗಿ ಹೋಗು ಅಂತ, ತೆಲುಗಲ್ಲಿ ಪೋ ಅಂತಾರೆ, ಕನ್ನಡದಲ್ಲಿ ಹೋಗು ಅಂತಾರೆ. ನಮ್ಮ ಮನೇಲಿ ತೆಲುಗೆ ಮಾತಾಡೋದಂದರೆ ಆಯುಷು, ನಾನು, ನಮ್ಮ ಯಜಮಾನ್ರು ಕೂಡ ತೆಲುಗೆ ಮಾತಾಡೋದು. ಮತ್ತು ನಮ್ಮ ರಿಲೇಟಿವ್ಸು ಕೂಡ ತೆಲುಗೆ, ಅಂದರೆ ಕರ್ನಾಟಕ ತೆಲುಗು. ಅದ್ರ ಜೊತೆಗೆ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ತೆಲುಗೆ ಮಾತಾಡೋದು. ಆ್ಯಕ್ಚುಲಾಗಿ ನಾನು ಲಕ್ಕಿನ ಮಾತ್ರ ಯಾಕೆ ಕನ್ನಡದಲ್ಲಿ ಮಾತಾಡಿಸ್ತಿದ್ದೀನಿ ಅಂದರೆ, ನಾನು ಕೆಲ್ಸಕ್ಕೆ ಹೋಗ್ತೀನಲ್ವ, ಅಂದರೆ ಟೀಚಿಂಗ್ ಕೆಲ್ಸಕ್ಕೆ ಹೋಗ್ತೀನಲ್ವ, ಸೊ ನಾನು ಹೋಗುವಂಥ ಸ್ಕೂಲ್ಗೆ ಲಕ್ಕಿನೂ ಕೂಡ ನನ್ನ ಜೊತೆಲಿ ಕರ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಕನ್ನಡ ಮಾತಾಡಿಸ್ತಿರೋದು ಅವನನ್ನು. ಸೊ ಸ್ಕೂಲಲ್ಲೆಲ್ಲ ತೆಲುಗು ಮಾತಾಡಿದ್ರೆ ಅಷ್ಟು ಚೆಂದ ಕಾಣಲ್ಲ ಅಲ್ವಾ. ಸೊ ಮತ್ತು ಹೊಸದಾಗಿ ನಾನು ಹುಟ್ಟದಾಗ್ಲಿಂದ ಅವನನ್ನು ತೆಲುಗಲ್ಲಿ ಮಾತಾಡಿಸಿ ಸ್ಕೂಲ್ಗೆ ಹೋಗಿದ ತಕ್ಷಣ ಅಲ್ಲಿ ಕನ್ನಡದಲ್ಲಿ ಮಾತಾಡ್ಸಿದ್ರೆ ಅವನಿಗೂ ಕೂಡ ಕಂಫರ್ಟಬಲ್ ಇರಲ್ಲ ಸೊ ಮಾತಾಡಲಿಕ್ಕೆ. ಹಾಗಾಗಿ ನಾನು ಲಕ್ಕಿ ಹುಟ್ಟದಾಗ್ಲಿಂದನೂ ಕೂಡ ಕನ್ನಡದಲ್ಲೇ ಮಾತಾಡ್ಸೋದು. ಮತ್ತು ಇನ್ನೊಂದು ನಾವು ಆಯುಷಲ್ಲಿ ಅಬ್ಸರ್ವ್ ಮಾಡಿದ್ವಿ, ಸ್ಟಾರ್ಟಿಂಗು ಆಯುಷು ಸ್ಕೂಲ್ಗೆ ಹೋದಾಗ ಸ್ಕೂಲಲ್ಲಿ ಆಲ್ಮೋಸ್ಟ್ ಕನ್ನಡನೇ ಅಲ್ವಾ ಮಾತಾಡ್ತಿದ್ದಿದ್ದು, ಅವ್ನಿಗೊಂದು ಸ್ವಲ್ಪ ಕಾನ್ಫಿಡೆಂಟ್ ಲೆವೆಲ್ ಕಡಿಮೆ ಆಗ್ತಿತ್ತು. ನಾನು ಅಬ್ಸರ್ವ್ ಮಾಡಿದ್ದೆ ಅದನ್ನು. ಇದನ್ನೆಲ್ಲ ಅಬ್ಸರ್ವ್ ಮಾಡಿನೇ ನಾನು ಲಕ್ಕಿನ ಕನ್ನಡದಲ್ಲೇ ಮಾತಾಡಿಸ್ತಿರೋದು. ಸ್ಟಾರ್ಟಿಂಗಲ್ಲಿ ಆಯುಷು ಮತ್ತು ನಮ್ಮ ಯಜಮಾನ್ರೆಲ್ಲ ತೆಲುಗಲ್ಲೇ ಮಾತಾಡಿಸ್ತಿದ್ದಿದ್ದು ಅವನನ್ನು. ಬಟ್ ಬರ್ತಾ ಬರ್ತಾ ಅವರು ಕೂಡ ಕನ್ನಡದಲ್ಲೇ ಮಾತಾಡಿಸ್ಲಿಕ್ಕೆ ಶುರು ಮಾಡಿದ್ರು. ಬಟ್ ಯಾಕೆ ಅಂತ ನನಗೂ ಗೊತ್ತಿಲ್ಲ. ಮತ್ತು ನಾನು ಕೂಡ ಯಾರಿಗೂ ಫೋರ್ಸ್ ಮಾಡ್ಲಿಕ್ಕೆ ಹೋಗ್ತಿಲ್ಲ. ನಮ್ಮ ರಿಲೇಟಿವ್ಸ್ ಎಲ್ಲ ಆಲ್ಮೋಸ್ಟು ತೆಲುಗೆ ಮಾತಾಡೋದು, ಹಾಗಾಗಿ ತೆಲುಗಲ್ಲೇ ಮಾತಾಡಿಸ್ಲಿ ಅಂತ ನಾನು ಕೂಡ ಸುಮ್ಮನಿದ್ದೀನಿ. ಯಾಕಂದರೆ ಎರಡೂ ಲ್ಯಾಂಗ್ವೇಜ್ ಕಲಿತ್ರೆ ಅವ್ನಿಗೆ ಒಳ್ಳೇದಲ್ವ. ಸೊ ಲ್ಯಾಂಗ್ವೇಜ್ ಕಲಿಯೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅಲ್ವಾ. ಲಕ್ಕಿಗೆ ನಿದ್ದೆ ಬರೋಷ್ಟರಲ್ಲಿ ನಾನು ಕೂಡ ಮನೆ ಕೆಲಸನೆಲ್ಲ ಮುಗಿಸ್ಕೊಂಬಿಟ್ರೆ ಸೊ ಅವನ ಜೊತೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬೋದು ಅಂತ ಹೇಳಿ ಪಾತ್ರೆನೆಲ್ಲ ತೊಳೆದಿಡ್ತಿದ್ದೀನಿ. ನಮ್ಮ ಲಕ್ಕಿ ಆಚೆ ಆಟ ಆಡ್ತಿದ್ದಾನೆ. ಸೊ ಹೋಗೋದು, ಅವನನ್ನು ನೋಡ್ಕೊಂಬರೋದು, ಏನು ಮಾಡ್ತಿದ್ದಾನೆ, ಎಲ್ಲಿದ್ದಾನೆ ಅಂತ ನೋಡ್ಕೊಂಬರೋದು, ಇಲ್ಲೊಂದೆರಡು ಪಾತ್ರೆ ತೊಳೆಯೋದು. ಸೊ ಆಗ್ಲಿಂದ ನೀವು ನೋಡ್ತಿರಬಹುದು ವಿಡಿಯೋದಲ್ಲಿ ಸರ್ಕಸ್ ಮಾಡ್ತಿದ್ದೀನಿ. ಸೊ ಅದೆಷ್ಟು ರೌಂಡ್ ಹಾಕಿದ್ದೀನಿ ಗೊತ್ತಾ, ಈ ಒಂದು ಟಬ್ ತುಂಬ ಇದೆ ಅಲ್ವಾ ಪಾತ್ರೆ, ಆ ಪಾತ್ರೆ ತೊಳೆಯೋಷ್ಟರಲ್ಲಿ ಏನಿಲ್ಲ ಅಂದ್ರೂ ನಾನು ಒಂದು 20 ಸಲ ಹೋಗಿ ಬಂದಿದ್ದೀನಿ ಹೊರಗಡೆ. ಪಾತ್ರೆ ತೊಳೆಯೋಷ್ಟರಲ್ಲಿ ಲಕ್ಕಿಗೆ ನಿದ್ದೆ ಬಂದ್ಬಿಟ್ಟಿದೆ. ಲಕ್ಕಿನ ಸೀರೆಯಲ್ಲಿ ಹಾಕಿ ತೂಗಿ ಮಲಗಿಸ್ದೆ. ಸೊ ಮಲಗಿದ್ದಾನೆ. ಇನ್ನೇನು ಮನೆ ಕಸ ಹೊಡೆದು ಒಂದ್ಸಲ ಮನೆಯನ್ನೆಲ್ಲ ಉಜ್ಕೊಂಬಂದ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಮಧ್ಯಾಹ್ನ ಅಡುಗೆ ಮಾಡೋಷ್ಟು ಕೂಡ ಇಲ್ಲ, ಯಾಕಂದ್ರೆ ಬೆಳಗ್ಗೆನೇ ಅನ್ನ ಸಾಂಬಾರನ್ನ ಮಾಡಿದ್ದೀನಲ್ವ, ಸಾರು ಸ್ವಲ್ಪ ಬಿಸಿ ಮಾಡಿ ಅದ್ರ ಜೊತೆಗೆ ಮೊಟ್ಟೆ ಒಂದು ಬೇಯಿಸ್ತೀನಿ. ಸೊ ಅನ್ನ ಸಾಂಬಾರು ಒಂದು ಮೊಟ್ಟೆನ ತಿನ್ನಿಸ್ತೀನಿ ಲಕ್ಕಿಗೆ, ಮಧ್ಯಾಹ್ನದ ಊಟ ಮುಗಿಯುತ್ತೆ. ಸೊ ಹಾಗೆ ರೇಷನ್ ಒಂದು ಸ್ವಲ್ಪ ತಂದಿದ್ದಾರೆ, ಅದನ್ನು ಕೂಡ ಎತ್ತಿಟ್ಕೊಬೇಕು. ಮನೆ ಕಸ ಎಲ್ಲ ಹೊಡೆದೆ, ಹಾಗೆ ಮಾಪ್ ಕೂಡ ಮಾಡ್ಕೊಂಡೆ. ನಮ್ಮ ಮನೆ ನೋಡಿ ಎಷ್ಟು ಕ್ಲೀನಾಗಿದೆ, ಲಕ್ಕಿ ಮಲಗಿರೋ ತನಕ ಅಷ್ಟೇ ಎಷ್ಟು ಕ್ಲೀನಾಗಿರೋದು.
ಹಾಗೆ ಮನೇಲಿ ಒಂದು ಸ್ವಲ್ಪ ರೇಷನ್ ಖಾಲಿಯಾಗಿತ್ತು, ದಿನಸಿ ಐಟಮ್ನು ಕೂಡ ತರಿಸಿದ್ದೀನಿ, ಅದನ್ನು ಕೂಡ ಜೋಡಿಸಿ ಎತ್ತಿಟ್ಕೊಬೇಕು. ಸೊ ಹಾಗೆ ಎಲ್ಲ ಹೊರಗಡೆ ತೆಗೆದಿಟ್ಟು ನಂತರ ನಾನು ಜೋಡಿಸ್ಕೊಳ್ತೀನಿ. ಕಪ್ ಕೇಕು, ಸೊ ಡಿಮಾರ್ಟಲ್ಲಿ ಕಪ್ ಕೇಕು, ಚಾಕ್ಲೇಟ್ಸು, ಬಿಸ್ಕೆಟ್ಸು ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಕಪ್ ಕೇಕ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನನಗೆ ಟೇಸ್ಟ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಡಿಮಾರ್ಟ್ಗೆ ಯಾವಾಗಲೇ ಹೋಗಲಿ ಇದಂತೂ ಮಿಸ್ಸೇ ಮಾಡೋದಿಲ್ಲ, ನಾವು ತರ್ತೀವಿ. ಇದ್ರ ಜೊತೆಗೆ ಕ್ರೀಮ್ ಬನ್ನು, ಚಾಕ್ಲೇಟ್ ಕೇಕ್ಸು ಎಲ್ಲನೂ ತರಿಸಿದ್ದೀನಿ. ಸೊ ಅದು ಆಲ್ರೆಡಿ ಒಂದು ಅರ್ಧಂಬರ್ಧ ತಿಂದು ಇನ್ನು ಉಳಿದಿರೋದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ, ಅದನ್ನು ಕೂಡ ಲಾಸ್ಟಿಗೆ ನಾನು ತೋರಿಸ್ತೀನಿ.
ಹಾಗೆ ಕಾಫಿ ಪೌಡರು. ಸೊ ಫಸ್ಟಿಗೆಲ್ಲ ನಾವು ಬ್ರೂನೇ ಕುಡಿತಿದ್ದಿದ್ದು, ಅಂದರೆ ನಾನು ಸ್ವಲ್ಪ ಕಡಿಮೆ, ನಮ್ಮ ಮನೇಲಿ ಬ್ರೂನೇ ಕಾಫಿ ಪೌಡರನ್ನು ಯೂಸ್ ಮಾಡ್ತಿದ್ದಿದ್ದು. ಹೋದ ಸಲ ಈ ಹೌಸ್ ಕಾಫಿ ಪೌಡರನ್ನು ತೊಗೊಂಬಂದಿದ್ರು. ಅಂದರೆ ಬ್ರೂ ಇಲ್ಲ ಅಂತ ಹೇಳಿನೋ ಇಲ್ಲ ಸ್ವಲ್ಪ ಚೇಂಜ್ ಆಗಿ ಯಾವುದಾದ್ರೂ ಬೇರೆ ನೋಡೋಣ ಅಂತ ಏನೋ ತಗೊಂಬಂದಿದ್ದು ನಮ್ಮ ಯಜಮಾನ್ರು. ಇದು ಚೆನ್ನಾಗಿದೆ, ಬ್ರೂ ಹೋಲಿಸ್ಕೊಂಡ್ರೆ ಇದು ಕೂಡ ತುಂಬಾ ಚೆನ್ನಾಗಿದೆ ಹೌಸ್ ಕಾಫಿ ಪೌಡರು. ಸೊ ಅವ್ರಿಗಿಷ್ಟ ಆಯಿತು ಈ ಕಾಫಿ, ಹಾಗಾಗಿ ಈ ಸಲ ಈ ಹೌಸ್ ಕಾಫಿ ಪೌಡರನ್ನೇ ತೊಗೊಂಬಂದಿದ್ದಾರೆ. ಅದ್ರ ಜೊತೆಗೆ ಹಪ್ಳ, ನಮ್ಮನೇಲಂತೂ ಹಪ್ಳ ಮತ್ತು ಈ ಬೋಟಿ ಇರುತ್ತಲ್ವ, ಅದು ಸ್ಟಾಕ್ ಇರಲೇಬೇಕು. ಅನ್ನ, ತೊಗರಿಬೇಳೆ ಸಾಂಬಾರು ಮತ್ತು ತರಕಾರಿ ಸಾಂಬಾರು ಮಾಡಿದಾಗ ಕಂಪಲ್ಸರಿ ಹಪ್ಪಳ ಹಾಕೇ ಹಾಕ್ತೀನಿ. ಹಾಗೆ ಪೆನ್ಸ್, ಆಯುಷ್ಗೋಸ್ಕರ ಬ್ಲೂ ಪೆನ್ಸನ್ನು ತೊಗೊಂಬಂದಿದ್ದೀವಿ. ಸೊ ಎಷ್ಟು ಬೇಕು ಅಂದರೆ ಆಯುಷ್ಗೆ ಬ್ಲೂ ಪೆನ್ಸು ಅಷ್ಟು ಬೇಕು, ಯಾಕಂದರೆ ಅವನು ದಾನ ವೀರ ಶೂರ ಕರ್ಣ ಅಂತೀವಲ್ವ, ಅವ್ನ ಫ್ರೆಂಡ್ಸ್ಗೆಲ್ಲ ಕೊಟ್ಟು ಬೇಗ ಖಾಲಿ ಮಾಡ್ತಾನೆ. ಸೊ ಒಂದು ಪ್ಯಾಕ್ ಪೆನ್ಸ್ ತೊಗೊಂಬಂದಿದ್ದೀನಿ. ಹಾಗೆ ಬೇಬಿ ಲೋಷನ್ನು, ಸೊ ಲಕ್ಕಿಗೋಸ್ಕರ ಬಾಡಿಗೆ ಹಚ್ಚಲಿಕ್ಕೆ ಬೇಬಿ ಲೋಷನ್ನು. ಹಾಗೆ ಬೇಬಿ ಕ್ರೀಮ್ ಕೂಡ ಹಿಮಾಲಯ ಇದೆ. ನಾನು ಅವನು ಹುಟ್ಟಿದಾಗ್ಲಿಂದನೂ ಹಿಮಾಲಯ ಬ್ರ್ಯಾಂಡ್ ಇದೆ ಯೂಸ್ ಮಾಡೋದು. ಆಯುಷ್ಗೆ ನಾನು ಜಾನ್ಸನ್ಸ್ ಬೇಬಿ ಯೂಸ್ ಮಾಡ್ತಿದ್ದೆ, ಇವನಿಗೆ ಹಿಮಾಲಯ. ಇದು ಫೇಸ್ಗೆ. ಹಾಗೆ ಕೆಚಪ್, ಟೊಮ್ಯಾಟೊ ಕೆಚಪ್ಪನ್ನು ತರಿಸಿದ್ದೀನಿ. ಲಕ್ಕಿಗೆ ಚಪಾತಿಗೆಲ್ಲ ಹಾಕ್ಕೊಡ್ಲಿಕ್ಕೆ ಆಗುತ್ತೆ, ಹಾಗಾಗಿ ಯಾವಾಗಲೂ ಶುಗರು ಮತ್ತು ಹನಿನ ಹಾಕ್ಕೊಡ್ತಿದ್ದೆ ಅಲ್ವಾ, ಸೊ ಹಾಗಾಗಿ ಈ ಸಲ ಕೆಚಪ್ನು ಕೂಡ ತರಿಸಿದ್ದೀನಿ. ಲಕ್ಕಿಗೋಸ್ಕರ ಸೋಪು, ಏಲಕ್ಕಿ, ಹಾಗೆ ಕಲ್ಲುಪ್ಪು. ಸೊ ಇದು ಸಾಲ್ಟು. ನಮ್ಮ ಪುಟಾಣಿಗೆ ಪುಟಾಣಿ ಬ್ರಷ್ ತರಿಸಿದ್ದೀನಿ. ಸೊ ಒಂದು ರೆಡ್ ಕಲರ್ದೊಂದಿತ್ತು, ಅವನು ಅಗಿತಾನೆ ಈ ಪೇಸ್ಟ್ನ ಹಾಕ್ಕೊಟ್ರೆ ಬ್ರಷ್ಗೆ ಅಗ್ದು ಅಗ್ದು ಇದೆಲ್ಲ ಕಡ್ದಾಕಿದ್ದಾನೆ. ಹಾಗಾಗಿ ನಮ್ಮ ಪುಟಾಣಿಗೆ ಒಂದು ಪುಟಾಣಿ ಬ್ರಷ್ ತರಿಸಿದ್ದೀನಿ. Rin powder, so Ariel powder ಒಂದು 3/4 kg ಆದಷ್ಟಿದೆ. ಅದ್ರ ಜೊತೆಗೆ ಸರ್ಫ್ ಎಕ್ಸೆಲ್ಲು ಕೂಡ ಇದೆ. ಸೊ ಅದ್ರ ಜೊತೆಗೆ ರಿನ್ ಪೌಡರನ್ನು ಕೂಡ ತರಿಸಿದ್ದೀನಿ. ದೀಪದೆಣ್ಣೆ ಇದು ದೇವ್ರಿಗೆ ದೀಪ ಹಚ್ಚಲಿಕ್ಕೆ. ಎಷ್ಟು ಪುಟಾಣಿ ಸೋಪ್ನ ತೊಗೊಂಬಂದಿದ್ದಾರೆ ನೋಡಿ, ಇದು ಕೈಲಿ ಹಿಡಿಲಿಕ್ಕೆ ಆಗಲ್ಲ. ಈ ಮ್ಯಾಟ್ಸು ಮತ್ತು ಅಡುಗೆ ಮನೇಲಿ ಯೂಸ್ ಮಾಡ್ತೀವಲ್ವ ಬಟ್ಟೆ, ನಮ್ಮ ಪುಟಾಣಿ ಚಡ್ಡಿ ಎಲ್ಲ ಒಗಿಲಿಕ್ಕೆ ಸೋಪ್ ಬೇಕಾಗುತ್ತೆ ನಮಗೆ. ಸೊ ಹಾಗಾಗಿ ಸೋಪ್ನ ಕೂಡ ಬರೆದಿದ್ದೆ. ಅವರು ಪುಟ್ಟ ಪುಟ್ಟ ಸೋಪ್ ತೊಗೊಂಬಂದಿದ್ದಾರೆ, ಇದು ಕೈಲಿ ಹಿಡಿಲಿಕ್ಕೆ ಆಗಲ್ಲ, ಆ ಥರದ್ದು ತೊಗೊಂಬಂದಿದ್ದಾರೆ ಸರ್ಫ್ ಎಕ್ಸೆಲ್ದು. ಹಾಗೆ ತುಪ್ಪನೂ ಕೂಡ ಖಾಲಿಯಾಗಿತ್ತು. ಕ್ಲೋಸಪ್ಪು, ಇದೆಲ್ಲ ಹೆಸರು ಕಾಳು, ಅಲಸಂದಿ ಕಾಳು, ತೊಗರಿಬೇಳೆ. ನಮ್ಮನೇಲಂತೂ ತೊಗರಿಬೇಳೆ ಸ್ಟಾಕ್ ಇದ್ದೇ ಇರುತ್ತೆ. ಸೊ ಒಂದು 3 kg ಆದಷ್ಟು ಇನ್ನೂ ಮನೇಲಿದೆ, ಇನ್ನೊಂದು 2.5-3 kg ಇದೆ ಅನಿಸುತ್ತೆ ಅದು, ಅದನ್ನು ತರಿಸಿದ್ದೀನಿ. ಸೊ ಏನಿಲ್ಲ ಅಂದರೂ ಈ ಬೇಳೆ ಕಾಳಲ್ಲಿ ತೊಗರಿಬೇಳೆ ಅಂತೂ ಸ್ಟಾಕ್ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ನಾನು ಎಲ್ಲದಕ್ಕೂ ತೊಗರಿಬೇಳೆ ಯೂಸ್ ಮಾಡಿನೇ ಸಾಂಬಾರು ಮಾಡೋದು.
ಅದ್ರ ಜೊತೆಗೆ ಸಕ್ಕರೆನೂ ಕೂಡ ನಮ್ಮ ಮನೇಲಿ ಸ್ಟಾಕ್ ಇರುತ್ತೆ. ಸೊ ನಮ್ಮ ಯಜಮಾನ್ರು ಕಾಫಿ ತುಂಬ ಇಷ್ಟಪಡ್ತಾರಲ್ವ, ಹಾಗಾಗಿ ಸಕ್ಕರೆ ಇದ್ದೇ ಇರುತ್ತೆ ಮನೇಲಿ. ಸಕ್ಕರೆ, ತೊಗರಿ ಬೇಳೆ ಇದೆಲ್ಲ ಖಾಲಿ ಆಗೋದಿಲ್ಲ. ಸೊ ಸಕ್ಕರೆನೂ ಇನ್ನೊಂದು 3.5 kg ಆದಷ್ಟಿದೆ. ಸೊ ಇನ್ನೊಂದಷ್ಟು ತೊಗೊಂಬಂದಿದ್ದಾರೆ. ಉದ್ದಿನಬೇಳೆ ಹಾಗೆ ಜೀರಿಗೆ. ಫಸ್ಟೆಲ್ಲ ನಾನು ಸಂತೂರ್ ಸೋಪ್ನ ಯೂಸ್ ಮಾಡ್ತಿದ್ದಿದ್ದು. ಸೊ ತುಂಬಾ ಪಿಂಪಲ್ಸ್ ಆಗ್ತಿತ್ತು, ಅದ್ರ ಜೊತೆಗೆ ನನ್ನ ಫೇಸ್ ಎಲ್ಲ ಆಯ್ಲಿಯಾಗಿ ಕಾಣಿಸ್ತಿತ್ತು. ಹಾಗಾಗಿ ಆಗ್ಲಿಂದ ನಾನು ಫೇಸ್ ವಾಶ್ನ ಹಾಕ್ಲಿಕ್ಕೆ ಶುರು ಮಾಡಿದೆ.
ಇದ್ರ ಜೊತೆಗೆ ಬಿಸ್ಕೆಟು, ಫ್ರೂಟ್ ಕೇಕು ಮತ್ತು ಕಪ್ ಕೇಕು, ಅದ್ರ ಜೊತೆಗೆ ಕ್ರೀಮ್ ಬನ್ನು ಇದನ್ನೆಲ್ಲ ತೊಗೊಂಬಂದಿದ್ರು. ರಾತ್ರಿನೇ ಒಂದಷ್ಟು ಖಾಲಿ ಮಾಡಿದ್ದೀವಿ, ರಾತ್ರಿ ತೊಗೊಂಬಂದಿರೋದು ರೇಷನ್ನು. ಸೊ ನಾನು, ಆಯುಷು, ಲಕ್ಕಿ ಮೂರು ಜನನೂ ಕೂಡ ಒಂದಷ್ಟು ಖಾಲಿ ಮಾಡಿದ್ವಿ. ಅದ್ರ ಜೊತೆಗೆ ಈ ಥರದ್ದು ತಿಂಡಿ ಎಲ್ಲ ಮನೆಗೆ ಬಂದಾಗ ಆಯುಷು ಸ್ವಲ್ಪ ಫ್ರೆಂಡ್ಸ್ಗೆಲ್ಲ ತೊಗೊಂಡೋಗಿ ಕೊಡಲಿಕ್ಕೆ ಇಷ್ಟಪಡ್ತಾನೆ. ಹಾಗಾಗಿ ಒಂದು ಪ್ಯಾಕೆಟ್ ಫ್ರೂಟ್ ಕೇಕು, ಅದ್ರ ಜೊತೆಗೆ ಒಂದು ಬಿಸ್ಕೆಟು ಮತ್ತು ಎರಡು ಕ್ರೀಮ್ ಬನ್ನನ್ನು ತೊಗೊಂಡೋಗಿದ್ದಾನೆ. ಈ ಸಲ ಫ್ರೂಟ್ ಕೇಕ್ ಅಂತೂ ತುಂಬಾ ಚೆನ್ನಾಗಿತ್ತು ಗೊತ್ತಾ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ಸಿಂಪಲ್ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಮಿಸ್ ಮಾಡದೆ ವ್ಲಾಗ್ಗೆ ಒಂದು ಪುಟ್ಟ ಲೈಕ್ ಕೊಡಿ. ಹಾಗೆ ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ thank you so much. Bye.